ನಮಸ್ಕಾರ ವೀಕ್ಷಕರೇ, Veekshana Rangoliಗೆ ಸ್ವಾಗತ. ಇವತ್ತು ರಂಗೋಲಿ ವಿಶೇಷ ತ್ರಿವಿಕ್ರಮ ದೇವರನ್ನ ಅಲಂಕರಿಸೀನಿ. ಚಾನಲ್ದಾಗ ನೋಡ್ತಾ ಇರಲ್ಲ ವೀಡಿಯೋಸ್ ಎಲ್ಲ. ಶಂಖದಿಂದ ಶಂಖ ಅಲಂಕಾರ ಬರೆದು ಅದಕ್ಕೆ ವೆಂಕಟೇಶನ ಮತ್ತು ಪದ್ಮನಾಭ ಸ್ವಾಮಿನ ಅಲಂಕರಿಸಿವಲ್ಲ. ಈಗ ಚಕ್ರಲಿಂತ ಚಕ್ರ ಅಲಂಕಾರ ಬರೆದು ಅದಕ್ಕೆ ತ್ರಿವಿಕ್ರಮ ದೇವ್ರನ್ನ ಅಲಂಕರಿಸೀನಿ. ವಿಡಿಯೋ ನೋಡ್ತಾ ಹೋಗ್ರಿ. ಎಲ್ಲ ಆಗಿಂದ ಅಲಂಕಾರ ತ್ರಿವಿಕ್ರಮ ದೇವರು ಅಲಂಕಾರ ಕಾಣಿಸ್ತದ. ಆಗಲಿ ಮುಖದಲ್ಲಿ ವರಾಹ ಸ್ವಾಮಿ ಬಂದಂಗೆ ಕಾಣಿಸದ. ನನ್ಗೆ ಹಂಗೆ ಕಾಣಿಸದ, ನಿಮಗೂ ಹಂಗೆ ಕಾಣಿಸದನ ಇಲ್ಲ ಕಾಮೆಂಟ್ ಹಾಕ್ರಿ. ಈಗ ವಿಡಿಯೋನ ಫಾಲೋ ಆಗ್ರಿ, ನೋಡ್ತಾ ಹೋಗ್ರಿ, ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ. ನೀವು ಕೂಡ ಇವೆಲ್ಲ ರಂಗೋಲಿ ಹಾಕಲಿಕ್ಕೆ ಈಸಿ ಆಗ್ತದ. ನಾ ಹಾಕುವ ರಂಗೋಲಿಗಳೆಲ್ಲ ಈಸಿಯಾಗಿ ತೋರಿಸ್ತೀನಿ, ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಾ ಏನಲ್ಲ.
ಶ್ರೀಕೃಷ್ಣನ ವಾಸುದೇವ ಅಚ್ಯುತಾನಂತನ ಕೇಶವ ನಾರಾಯಣ ಶ್ರೀಕೃಷ್ಣನ ವಾಸುದೇವ ಅಚ್ಯುತಾನಂತನ.
ನಾನು ಮಾತ್ರನೇ ಅಲ್ಲ ರಂಗೋಲಿಗಳು, ನೀವು ಕೂಡ ಈ ರಂಗೋಲಿಗಳೆಲ್ಲ ಹಾಕೋಂಗ ತೋರಿಸ್ತಾ ಇದೀನಿ. ನೀವೆಲ್ಲರೂ ಈ ರಂಗೋಲಿನ ಪ್ರಯತ್ನ ಮಾಡಿರಿ. ಒಂದು ಸಲ ಪೇಪರ್ ಮೇಲೆ ಹಾಕಿ ಆದಮೇಲೆ ರಂಗೋಲಿಲಿಂತ ಪ್ರಯತ್ನ ಮಾಡಿರಿ. ರಂಗೋಲಿ ಮಾತ್ರ ಭಾಳ ಚಲೋ ಬಂದದ. ದೇವರು ನಿಜವಾಗ್ಲೇ ಎದುರಿಗೆ ಕಣ್ಣಿಗೆ ನಿಂತಂಗೆ ಕಾಣಿಸ್ತದ. ನೀವೆಲ್ಲರೂ ಈ ರಂಗೋಲಿನ ಪ್ರಯತ್ನ ಮಾಡಿರಿ. ಈಗ ರಂಗೋಲಿ ಹಾಕುವ ವಿಧಾನ ನೋಡ್ರಿ.
ಕಂಡೇನ ಗೋವಿಂದನ. ಪುರುಷೋತ್ತಮ ನರಹರಿ ಶ್ರೀಕೃಷ್ಣನ ಶರಣಾಗತ ರಕ್ಷಕನ.
ರಂಗೋಲಿ ಇಷ್ಟ ಅನಿಸಿದ್ರೆ ಮಾತ್ರ like ಮಾಡಿರಿ. like ಮಾಡಿದರೆ ಇನ್ನೂ ಇಷ್ಟ ಇದ್ದವರು ಈ ರಂಗೋಲಿ ಕಲ್ತ್ಕಲಿಕ್ಕೆ ಅನುಕೂಲ ಆಗ್ತದಲ್ಲ.
ಶರಣಾಗತ ರಕ್ಷಕನ ಕರುಣಾಕರ ನಮ್ಮ ಕರುಣಾಕರ ನಮ್ಮ ಪುರಂದರ ವಿಠಲನ ಕರುಣಾಕರ ನಮ್ಮ ಪುರಂದರ ವಿಠಲನ ನೆರೆ ನಂಬಿದೆನೋ ಬೇಲೂರ ಚೆನ್ನಿಗನ ಕಂಡೇನ ಗೋವಿಂದನ ಗೋವಿಂದನ ಪುಂಡರೀಕಾಕ್ಷ ಪಾಂಡವ ಪಕ್ಷ ಕೃಷ್ಣನ ಕಂಡೇನ ನಾ ಕಂಡೇನ ಗೋವಿಂದನ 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 ಪುಂಡರೀಕಾಕ್ಷ ಪಾಂಡವ ಪಕ್ಷ ಕೃಷ್ಣನ ಕಂಡೇನ ಗೋವಿಂದನ ಗೋವಿಂದನ ಪುಂಡರೀಕಾಕ್ಷ ಪಾಂಡವ ಪಕ್ಷ ಕೃಷ್ಣನ ಕಂಡೇನ ನಾ ಕಂಡೇನ ಗೋವಿಂದನ ಗೋವಿಂದನ. ಕೇಶವನಾರಾಯಣ ಶ್ರೀಕೃಷ್ಣನ ವಾಸುದೇವ ಅಚ್ಯುತಾನಂತನ ಕೇಶವನಾರಾಯಣ ಶ್ರೀಕೃಷ್ಣನ ವಾಸುದೇವ ಅಚ್ಯುತಾನಂತನ ಸಾಸಿರ ನಾಮದ ಸಾಸಿರ ನಾಮದ ಶ್ರೀ ಋಷಿಕೇಶನ ಸಾಸಿರ ನಾಮದ ಶ್ರೀ ಋಷಿಕೇಶನ ಶೇಷಶಯನ ನಮ್ಮ ವಸುದೇವ ಸುತನ ಕಂಡೇನ ಗೋವಿಂದನ. ಪುರುಷೋತ್ತಮ ನರಹರಿ ಶ್ರೀಕೃಷ್ಣನ ಶರಣಾಗತ ರಕ್ಷಕನ ಪುರುಷೋತ್ತಮ ನರಹರಿ ಶ್ರೀಕೃಷ್ಣನ ಶರಣಾಗತ ರಕ್ಷಕನ ಕರುಣಾಕರ ನಮ್ಮ ಕರುಣಾಕರ ನಮ್ಮ ಪುರಂದರ ವಿಠಲನ ಕರುಣಾಕರ ನಮ್ಮ ಪುರಂದರ ವಿಠಲನ ನೆರೆ ನಂಬಿದೆನೋ ಬೇಲೂರ ಚೆನ್ನಿಗನ ಕಂಡೇನ ಗೋವಿಂದನ ಗೋವಿಂದನ ಪುಂಡರೀಕಾಕ್ಷ ಪಾಂಡವ ಪಕ್ಷ ಕೃಷ್ಣನ ಕಂಡೇನ ನಾ ಕಂಡೇನ ಗೋವಿಂದನ ಗೋವಿಂದನ.
ಪಾಂಡವ ಪಕ್ಷ ಕೃಷ್ಣನ ಕಂಡೇನ ಗೋವಿಂದನ ಗೋವಿಂದನ. ಪುಂಡರೀಕಾಕ್ಷ ಪಾಂಡವ ಪಕ್ಷ ಕೃಷ್ಣನ ಕಂಡೇನ ನಾ ಕಂಡೇನ ಗೋವಿಂದನ ಗೋವಿಂದನ. ಕೇಶವನಾರಾಯಣ ಶ್ರೀಕೃಷ್ಣನ ವಾಸುದೇವ ಅಚ್ಯುತಾನಂತನ. ಕೇಶವನಾರಾಯಣ ಶ್ರೀಕೃಷ್ಣನ ವಾಸುದೇವ ಅಚ್ಯುತಾನಂತನ. ಸಾಸಿರ ನಾಮದ ಸಾಸಿರ ನಾಮದ ಶ್ರೀ ಋಷಿಕೇಶನ ಸಾಸಿರ ನಾಮದ ಶ್ರೀ ಋಷಿಕೇಶನ ಶೇಷಶಯನ ನಮ್ಮ ವಸುದೇವ ಸುತನ ಕಂಡೇನ ಗೋವಿಂದನ. ಪುರುಷೋತ್ತಮ ನರಹರಿ ಶ್ರೀಕೃಷ್ಣನ ಶರಣಾಗತ ರಕ್ಷಕನ. ಪುರುಷೋತ್ತಮ ನರಹರಿ ಶ್ರೀಕೃಷ್ಣನ ಶರಣಾಗತ ರಕ್ಷಕನ. ಕರುಣಾಕರ ನಮ್ಮ ಕರುಣಾಕರ ನಮ್ಮ ಪುರಂದರ ವಿಠಲನ ಕರುಣಾಕರ ನಮ್ಮ ಪುರಂದರ ವಿಠಲನ ನೆರೆ ನಂಬಿದೆನೋ ಬೇಲೂರ ಚೆನ್ನಿಗನ ಕಂಡೇನ ಗೋವಿಂದನ ಗೋವಿಂದನ. ಪುಂಡರೀಕಾಕ್ಷ ಪಾಂಡವ ಪಕ್ಷ ಕೃಷ್ಣನ ಕಂಡೇನ ನಾ ಕಂಡೇನ ಗೋವಿಂದನ ಗೋವಿಂದನ. ಕಂಡೇನ ಗೋವಿಂದನ ಗೋವಿಂದನ. ಪುಂಡರೀಕಾಕ್ಷ ಪಾಂಡವ ಪಕ್ಷ ಕೃಷ್ಣನ ಕಂಡೇನ ಗೋವಿಂದನ ಗೋವಿಂದನ.
ಪುಂಡರೀಕಾಕ್ಷ ಪಾಂಡವ ಪಕ್ಷ ಕೃಷ್ಣನ ಕಂಡೇನ ನಾ ಕಂಡೇನ ಗೋವಿಂದನ ಗೋವಿಂದನ. ಕೇಶವನಾರಾಯಣ ಶ್ರೀಕೃಷ್ಣನ ವಾಸುದೇವ ಅಚ್ಯುತಾನಂತನ ಕೇಶವನಾರಾಯಣ ಶ್ರೀಕೃಷ್ಣನ ವಾಸುದೇವ ಅಚ್ಯುತಾನಂತನ ಸಾಸಿರ ನಾಮದ ಸಾಸಿರ ನಾಮದ ಶ್ರೀ ಋಷಿಕೇಶನ ಸಾಸಿರ ನಾಮದ ಶ್ರೀ ಋಷಿಕೇಶನ ಶೇಷಶಯನ ನಮ್ಮ ವಸುದೇವ ಸುತನ ಕಂಡೇನ ಗೋವಿಂದನ. ಪುರುಷೋತ್ತಮ ನರಹರಿ ಶ್ರೀಕೃಷ್ಣನ ಶರಣಾಗತ.
ನೋಡಿರಲ್ಲ, ರಂಗೋಲಿ ಅಲಂಕಾರ ಚಲೋ ಬಂದದಲ್ಲ. ರಂಗೋಲಿ ಚಾನಲ್ನ ಹೀಗೆ ಸಪೋರ್ಟ್ ಮಾಡಿರಿ. ನೀವೆಲ್ಲರೂ ಕಾಮೆಂಟ್ ಹಾಕ್ತಾಯಿರಿ, ನಾ ತೋರಿಸಿಕೊಡೋ ರಂಗೋಲಿಗಳೆಲ್ಲ ಹಾಕ್ತಾಯಿವಿ ಅಂತ ಹೇಳಿ ಫಾಲೋ ಆಗ್ತಾ ಇದ್ದದಕ್ಕೆ ಭಾಳ ಸಂತೋಷ. ಚಾನಲ್ನ ಹೀಗೆ ಸಪೋರ್ಟ್ ಮಾಡಿರಿ. ಇವತ್ತಿಗೆ ರಂಗೋಲಿ ಇಷ್ಟೇ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ಕರುಣಾಕರ ನಮ್ಮ ಪುರಂದರ ವಿಠಲನ ಕರುಣಾಕರ ನಮ್ಮ ಪುರಂದರ ವಿಠಲನ ನೆರೆ ನಂಬಿದೆನೋ ಬೇಲೂರ ಚೆನ್ನಿಗನ ಕಂಡೇನ ಗೋವಿಂದನ.